ಅಣ್ಣ, ನೀವ್ ಹಿಂಗ್ ಮಾತಾಡ್ತೀರ ನಮಗೇನು ಮಾಡಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಯಾರು ಇರಬೇಡಿ ಅಂತ ನಾವು ಹೇಳೋದು. ಸೈಲೆಂಟ್ ಆಗಿರಿ ಒಂದ್ ನಿಮಿಷ.
ನಮ್ಗೆ 10 ತಿಂಗಳಾದ್ರೆ ಏನೂ ಆಗ್ಲಲ್ಲ, ಅದಕ್ಕೆ ಹೋಯ್ತಾ ಇದೀನಿ ನಾನು.
ಏನಕ್ಕೆ ಹೋಗ್ತಾ ಇದ್ದೀರಾ?
ಏ, 10 ತಿಂಗಳಿಗೆ ಒಂದು 10 ಮಕ್ಕಳಾಗಬೇಕಿತ್ತು.
ಥೂ, 10 ತಿಂಗಳಿಗೆ 10 ಮಕ್ಳು ಹಿಡಿಯಕ್ಕೆ ನಾನೇನು ನಾಯಿನಾ, ಕುರಿನಾ, ಹಂದಿನಾ?
ಹಲೋ, ನೀನ್ ಮದ್ವೆ ಆಗಿದ್ದ ಯಾರನ್ನ?
ಯಾರನ್ನ?
ಹುಲಿನ.
ಅಯ್ಯಯ್ಯೋ,
ಹುಲಿ ಒಂದು 10 ಮರಿ ಹಾಕಲ್ವಾ?
ಏನೋ ನನಗೇನು ಗೊತ್ತು.
ಅದಕ್ಕೆ ನಾನೊಬ್ರು ಸ್ವಾಮೀಜಿಗೆ ಫೋನ್ ಮಾಡಿದೆ.
ಹಾ
ಸ್ವಾಮಿಗಳೇ ಸ್ವಾಮಿಗಳೇ, ಮದುವೆ ಆಗಿ ಮಕ್ಕಳಾಯ್ತಲ್ಲ, ಏನ್ ಮಾಡೋದು ಅಂದೆ.
ಹಾ
ಮಗನೇ, ನೀನು ಹಿಮಾಲಯಕ್ಕೆ ಹೋಗು, ಅಲ್ಲಿ ತುತ್ತ ತುದಿಲಿ ಒಂದು ಬೇರ್ ಸಿಗ್ತದೆ, ಆ ಬೇರ್ನ ತೇದ್ಬಿಟ್ಟು ತಲೆಗೆ ಹಚ್ಚಿದ್ರೆ ನಿಂಗೆ ಮಕ್ಕಳಾಯ್ತದೆ ಅಂದಿದ್ದಾರೆ.
ಹಾ, ಅದಕ್ಕೆ ನೀವು ಹಿಮಾಲಯಕ್ಕೆ ಬೇರ್ ತಗೊಬರಕ್ ಹೋಗ್ತಾ ಇದ್ದೀರಾ?
ಹ್ಞೂ, ಹೋಯ್ತಾ ಇದ್ದೀನಿ.
ನಂಗೆ ಡೈಲಿ ಕಾಲು, ಮೆಸೇಜು, ವಿಡಿಯೋ ಕಾಲ್ ಎಲ್ಲ ಕರೆಕ್ಟ್ ಟೈಮಿಗೆ ಮಾಡ್ಬೇಕು.
ವಿಡಿಯೋ ಕಾಲಲ್ಲಿ ನಿಮ್ಮ ಅವ್ನ್ ಕ್ವಾಣೆಯಿಂದ ಬರ್ತದೆ, ಅಲ್ಲಿ ಹಿಮಾಲಯದಲ್ಲಿ ನೆಟ್ವರ್ಕ್ ಎಲ್ಲಿರ್ತದೆ?
ಮತ್ತೆ ನೀವು ಹೆಂಗಿದ್ದೀರಾ, ಏನ್ ಮಾಡ್ತಿದ್ದೀರಾ ಅಂತ ನಂಗೆ ಹೆಂಗ್ರಿ ಗೊತ್ತಾಗೋದು?
ನಾನು ಹೆಂಗಿದ್ದೀನಿ ಅಂತ ಗೊತ್ತಾಗಬೇಕಾ?
ಹಾ,
ಇಲ್ಲಿ ನೋಡು, ಇದು ಗಿಡ, ಇದು ಲಕ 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 ಉಂಟು ಅಂದ್ರೆ ನಾನು ಪಕ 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 ಅಂತ ಇದ್ದೀನಿ ಅಂತ.
ಏನಿದು? ಗಿಡ ಲಕ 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 ಅಂತಂದ್ರೆ ನೀವು ಚೆನ್ನಾಗಿದ್ದೀರಾ ಅಂತ.
ಇದ್ರ ಎಲೆ ಉದ್ರೋಯ್ತು ಅಂದ್ರೆ ನಂಗೆ ಹುಷಾರಿಲ್ಲ ಅಂತ.
ಎಲ್ಲಿ ಉದ್ರೋಯ್ತು ಅಂದ್ರೆ? ಅಯ್ಯಯ್ಯೋ, ಹಾ,
ಈ ಗಿಡ ಏನೋ ಸತ್ತೋಯ್ತು ಅಂದ್ರೆ ನಿನ್ ಗಂಡ ಸತ್ತ.
ಸತ್ತೋಯ್ತು ಅಂದ್ರೆ? ಅಯ್ಯೋ, ಇದು ಗಿಡ ಅಲ್ಲ, ಇದು ನೀವು. ನಿಮ್ಮನ್ನ ಹೆಂಗ ನೋಡ್ಕೊಳ್ತಾ ಇದ್ನೋ ಈ ಗಿಡನು ಹಂಗೆ ನೋಡ್ಕೊಳ್ತೀನಿ.
ಸ್ವಲ್ಪ ಜೋಪಾನ ಶೀಲ, ಗುಲಾಬಿ ಗಿಡ ಬಟ್ಟೆ ಗಿಟ್ಟೆ ಹರ್ಕೊಬಿಟ್ಟೈತು, ಮುಳ್ಗಿಲ್ ಚುಚ್ಬಿಟ್ಟೈತು, ಜೋಪಾನ ನೋಡ್ಕೊ.
ಇಲ್ಲ ರೀ, ಇಲ್ಲ ರೀ, ಆಯ್ತು ರೀ.
ನಾನ್ ಸತ್ರು ಪರವಾಗಿಲ್ಲ, ಗಿಡ ಸಾಯ್ಬಾರ್ದು.
ಅಯ್ಯೋ ಬಿಡ್ತು ನೀ, ಆ ಥರ ಎಲ್ಲ ಮಾತಾಡ್ಬೇಡಿ.
ಓಲಾ ಏನಿಲ್ಲ,
ಬಾಯ್, ಹುಷಾರು,
ಬಾಯ್ ಬಾಯ್.
ಬೇಗ ಬನ್ನಿ.
ಅಕ್ಕಪಕ್ಕದಲ್ಲಿ ಜನ ಸರಿ ಇಲ್ಲ, ಈಗೆಲ್ಲ ಅಕ್ಕ ಬಂದವ್ರೆ, ಮತ್ತೆ ಓದ್ಕೊ ಹೋಗ್ಬಿಡ್ತೊಡ್ದ್ರೆ.
ಹಾ ಹಾ ಹಾ, ಅದಕ್ಕೆ ನಾನು ಹಿಂಗೆ ಇರ್ತೀನಿ.
ಹಿಂಗಿರ್ಬೇಡ, ಹಿಂಗಿದ್ರೇನೆ ಕಷ್ಟ.
ಮತ್ತೆ ಇನ್ನೆಂಗಿರ್ಬೇಕು?
ಒಂಚೂರು ತಿರುಕೋ, ಹಿಂಗಿರು, ಆಯ್ತಾ?
ಆಯ್ತು ರೀ,
ಈಗ ನೋಡು ನೀನ್ ಪತಿವ್ರತೆ.
ಆಯ್ತು ರೀ, ಹುಷಾರಾಗಿ ಹೋಗಿ ಬನ್ನಿ.
ಏ, ನೀ ಅಂತೆಲ್ಲ ಕೆಲ್ಸ್ಕೊಬೇಡ.
ಹಾಯ್ ಮಿಸ್ಟರ್ ಓತಿ ಕ್ಯಾತ್, ಇದು ಚೆನ್ನಾಗಿದ್ರೆ ಇವನ್ ಚೆನ್ನಾಗಿದ್ದಂಗೆ, ಇದು ಉದುರೋಗ್ಬಿಟ್ರೆ ಅವ್ನಿಗೆ ಹುಷಾರ್ ತಪ್ಪದಂಗೆ, ಇದು ಸತ್ತೋದ್ರೆ ಅವನು ಸತ್ತೋದಂಗೆ. ಇನ್ಮೇಲೈತೆ ನಿನಗೆ ಮಾರಿ ಹಬ್ಬ.
ಏನ್ರಿ ಏನು ಅಂದ್ರೆ, ನಿಮ್ಗೆ ಡೈಲಿ ಬೆಳಗ್ಗೆ ಬಿಸಿನೀರು ಸ್ನಾನ ಮಾಡಿ ಅಭ್ಯಾಸ ತಾನೆ, ಅದಕ್ಕೆ ಬಿಸಿನೀರು ಕಾಯಿಸ್ಕೊ ಬಂದಿದ್ದೀನಿ, ಸ್ನಾನ ಮಾಡಿ.
ಶೀಲಾ ಅವ್ರೆ, ಏನ್ ಮಾಡ್ತಾ ಇದ್ದೀರಾ?
ನನ್ನ ಗಂಡಂಗೆ ಸ್ನಾನ ಮಾಡಿಸ್ತಾ ಇದ್ದೀನಿ.
ಒಂಚೂರು ನಿಧಾನ.
ನನಗೆ ಗೊತ್ತು. ಏನ್ರಿ ನೀವು?
ಅಲ್ಲ, ನಿಮ್ ಗಂಡನಿಗೆ ನೆಗಡಿ ಗಿಗಡಿ ಆಗಿರ್ಬೇಕು, ಏನಾದ್ರೂ ಕುಡಿ.
ನನಗೆ ಗೊತ್ತು, ಮುಚ್ಕೊಂಡು ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ಅರ್ಥ ಆಯ್ತಾ?
ಓಕೆ.
ರೀ, ನಿಮ್ಗೆ ಕಾಫಿ ಅಂದ್ರೆ ಇಷ್ಟ ಅಲ್ಲ, ಹೋಗಿ ಕಾಫಿ ತಗೊಂಡ್ಬಂದ್ಬಿಡ್ತೀನಿ.
ನಿಮ್ ಗಂಡನಿಗೆ ಶುಗರ್ ಅಲ್ಲ, ಒಂದು ಟ್ಯಾಬ್ಲೆಟ್ಸ್ ಕೊಡಿ.
ನಂಗೆ ಗೊತ್ತು.
ಆ ಮಿಸ್ಟರ್ ಓತಿಕೇತ, ನೀವು ಚೆನ್ನಾಗಿದ್ರೆ ನಿಮ್ಮ ಹೆಂಡ್ರು ನಮ್ಮ ಹತ್ರ ಬರಲ್ಲ. ನೀವು ಹುಷಾರ್ ತಪ್ಪು ಹೋಗ್ಬಿಡಿಪ್ಪ, ಪ್ಲೀಸ್.
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬರ್ರು, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ. ಈ ಮಗ್ಗಿನಿಂದ ಆ ಮಗ್ಗಿಗೆ, ಆ ಮಗ್ಗಿಗೆ. ಆ! ಅಯ್ಯೋ ದೇವ್ರೇ, ಏನ್ರಿ ಆಗ್ಬಿಡ್ತು? ಎಲೆ ಎಲ್ಲ ಉದ್ರೋದ್ರೆ ಹುಷಾರ್ ತಪ್ಪಿರುತ್ತೆ ಅಂದ್ರೆ ನಿಮ್ಗೆ ಹೋಗ್ತಿದ್ದಂಗೆ ಹಿಮಾಲಯದಲ್ಲಿ ಹುಷಾರ್ ತಪ್ಪಿಟ್ಟಿದೆ. ಇಲ್ಲ, ನಿಮಗೇನು ಆಗಕ್ ನಾನ್ ಬಿಡಲ್ಲ. ನಾನು ಹೋಗಿ ಪೂಜೆ ಮಾಡ್ಕೊಂಡು ಪ್ರಸಾದ ತಗೊಂಡ್ಬರ್ತೀನಿ, ಪ್ರಸಾದ ತಗೊಂಡ್ಬರ್ತೀನಿ.
ತಾ ಡಿಂಗಿರಿ ಬಿಲ್ಲಿ ಇರ್ಬೇಡ ಇವಳು. ಹುಷಾರ್ ತಪ್ಪಿದ್ರು ಬಿಡ್ತಾ ಇಲ್ವಲ್ಲ. ಓತಿಕೇತ, ಹುಷಾರ್ ತಪ್ಪಿಡಿ ಪ್ಲೀಸ್, ಸತ್ತೋಗ್ಬಿಡಿಪ್ಪ ನೀವು, ಸತ್ತೋಗ್ಬಿಡಿ.
ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ, ನಿಮ್ಗೇನು ಆಗಲ್ಲ. ನಾನು ನಾಲ್ಕು ಸುತ್ತ ಸುತ್ತಿ ಪೂಜೆ ಮಾಡ್ಕೊಂಡು ಹೂವು, ಅರ್ಶಿನ, ಕುಂಕುಮ ಎಲ್ಲ ತಗೊಂಬಂದಿದ್ದೀನಿ ರೀ ನಿಮಗೆ. ಎಲೆಗಳು ಚೆನ್ನಾಗಿದ್ರೆ ಲಕ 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 ಅಂತ ಇರ್ತೀನಿ, ಗಿಡ ಸತ್ತೋಗ್ಬಿಟ್ರೆ ಸತ್ತೋಗ್ತೀನಿ ಅಂತ ಹೇಳಿ ಹೋಗಿದ್ ನಾಲ್ಕು ಅವರಿಗೆ ಹೊರ್ಟೋಗ್ಬಿಟ್ರಲ್ರಿ.
ನಾನಿಲ್ವಾ ಶೀಲಾ ಅವ್ರೇ?
ಮುಚ್ಕೊಂಡು ನಿಂತ್ಕೊಳ್ರಿ. ನೆನ್ನೆ ಮೊನ್ನೆ ತನಕ ಶೀಲಾ ಶೀಲಾ ಅನ್ಕೊಂಡು ಓಡಾಡ್ತಿದ್ದಲ್ಲ, ಹಿಮಾಲಯಕ್ಕೆ ಹೋಗ್ಬಿಟ್ಟು ನಿಗ್ರಕೊಂಡು ಹೋಗ್ಬಿಟ್ಟಲ್ಲ.
ಶೀಲಾ ಅವ್ರೆ, ಅಳ್ಬೇಡಿ ಶೀಲಾ ಅವ್ರೆ. ಯಾಕೆ ಅಳ್ತಿದ್ದೀರಾ? ನಿಮ್ ಪಾಲಿಗೆ ನಾನಿಲ್ವಾ? ಈ ಪಾಟಲ್ಲಿ ಗಿಡ ಉದುರೋದ್ರೆ ಏನಾಯ್ತು ಶೀಲಾ ಅವ್ರೆ? ನಮ್ಮನೇಲಿ ಬೇಕಾದಷ್ಟು ಗಿಡ ಇದೆ, ತಂದು ನೆಟ್ಕೊಳ್ಳಿ.
ಮಂಜುನಾಥ್, ಇದಕ್ಕೆ ಸಮಾಜ ಒಪ್ಪುತ್ತಾ?
ಸಮಾಜ ಸಮಾಜ ಸಮಾಜ. ನಿನ್ ಗಂಡ ಒಬ್ನೇ ಹಿಮಾಲಯಕ್ಕೆ ಹೋಗ್ಬೇಕಾದ್ರೆ ಯಾರಾದ್ರೂ ಜೊತೆಗೆ ಬಂದಿತ್ತ ಈ ಸಮಾಜ?
ಇಲ್ಲ.
ಸಮಾಜ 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 ಅಂತಿರಲ್ಲ, ಎಲೆ ಉದುರ್ದಾಗ ಬಂದು ಎಲೆ ಅಂಟಿಸಿತ್ತ ಈ ಸಮಾಜ?
ಇಲ್ಲ.
ಎಲೆ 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 ಅಂತ ನೀವು ಒತ್ತಾಡ್ತಿರ್ಬೇಕಾದ್ರೆ ನಿನ್ ಬಂದು ತಾಳಿ ಕಟ್ಟಿತ್ತ ಈ ಸಮಾಜ?
ಇಲ್ಲ ಇಲ್ಲ ಇಲ್ಲ.
ನೋಡಿ ಶೀಲಾ ಅವ್ರೆ, ನೀವು ಹಿಂಗಿರಬಾರ್ದು. ನೋಡಿ, ಮನೇಲಿ ಸಿಲಿಂಡರ್ ಖಾಲಿ ಆದ್ರೆ ನಾವು ಇನ್ನೊಂದು ಸಿಲಿಂಡರ್ ತಗೊಂಬರಲ್ವಾ?
ತಗೋಬರ್ತೀವಿ.
ಬಾತ್ರೂಮ್ ಅಲ್ಲಿ ಕರೆಂಟ್ ಹೋದ್ರೆ ನಾವು ಬಾತ್ರೂಮ್ ಅಲ್ಲೇ ಮಲ್ಕೋತೀವ?
ಇಲ್ಲ.
ಬೆಡ್ರೂಮಿಗೆ ಬಂದ್ ಮಲ್ಕೋತೀವಿ ತಾನೆ?
ಹೌದು.
ಹಂಗ್ ಬೇರೆ ಎಕ್ಸ್ಟ್ರಾ ಬಲ್ಬ್ ಇಟ್ಕೊಂಡಿರ್ಬೇಕು ಶೀಲಾ ಅವ್ರೆ.
ಆಯ್ತು ಅಂದ್ರೆ.
ಶೀಲಾ ಅವ್ರೆ, ಒಂದ್ಸಲ ಯೋಚನೆ ಮಾಡಿ.
ರೀ. ರೀ, ನನ್ನ ಲೈಫು ನನ್ನ ಡಿಸಿಷನ್ ನನಗೆ ಗೊತ್ತು. ನಿಮ್ಮ ಪಾಡಿಗೆ ನೀವು ಹೋಗ್ರಿ.
ಶೀಲಾ ಅವ್ರೆ.
ಹೋಗ್ರಿ.
ನಂಗೆ ಯಾಕೋ ಮಂಜುನಾಥ್ ಹೇಳ್ತಾ ಇರೋದು ಸತ್ಯ ಅಂತ ಅನ್ನಿಸ್ತಾ ಇದೆ. ನನ್ ಗಂಡ ಹಿಮಾಲಯಕ್ಕೆ ಹೋಗ್ಬಿಟ್ಟು ನಿಗ್ರಕೊಂಡ. ಯಾಕಣ್ಣ ನಗ್ತಾ ಇದೀಯಾ? ನೀ ಬತ್ತೀಯಾ? ಏನ್ ಬೇಕಾಗಿಲ್ಲ ಮಂಜುನಾಥ್, ನೀವು ಹೇಳಿದ್ದಕ್ಕೆ ನಂಗೆ ಓಕೆ ಇದೆ.
ಓಕೆನಾ?
ಬಾ ಮತ್ತೆ.
ಆ ತಡ್ಕ. ಏನಾಯ್ತು ಚಿನ್ನ?
ಅಂತೂ ಇಂತೂ 15 ವರ್ಷ ಕಳ್ದೆ ಹೋಯ್ತು.
ಕಳೆದೇ ಹೋಯ್ತು ಚಿನ್ನ,
ಹೆಂಗ್ ಕಳ್ದೋಯ್ತು ಅಂತಾನೆ ಗೊತ್ತಾಗಿಲ್ಲ ಕಣ್ರಿ.
ಗೊತ್ತಾಗ್ಲಿಲ್ವಲ್ಲೇ?
ರೀ, ಇನ್ಮೇಲೆ ನಮ್ ಜೀವನನ ಆರಾಮಾಗಿ ಸಾಗ್ಸೋಣ.
ಆ ಆರಾಮಾಗಿ ಸಾಕ್ಸೋಣ.
ಬನ್ನಿ ಹೋಗೋಣ.
ಎಲ್ಲ ಹೆಂಗಿದ್ದೀರಪ್ಪ ನನ್ನ ಹೆಂಡ್ರು ನೋಡ್ಕೊಂಡು ಎಲ್ಲ. ಅಯ್ಯೋ ನನ್ನ ಮಗನೇ, ಇಲ್ಲೇ ಕೂತ್ಕೊಂಡಿದ್ಯಲ್ಲೋ ಬಾಯಿ ಬಿಟ್ಕೊಂಡು ನೀನು ಬಾಯಿಗೆ. ಶೀಲಾ,
ಯಾರದು?
ಈಚೆ ಕಡೆ ಕೇಳ್ಬೇಕಾಗಿದ್ ವಾಯ್ಸ್ ಆಚೆ ಕಡೆ ಕೇಳ್ತೈತಲ್ಲ. ಶೀಲಾ,
ಏನು ಇಲ್ಲ, ಮುಂದಕ್ಕೆ ಹೋಗಪ್ಪ.
ಉಪ್ಪಿನಕಾಯಿ ಗಿಪ್ಪಿನಕಾಯಿ ಕೊಡಕ್ ಹೋಗಿರ್ಬೇಕು. ಶೀಲಾ,
ಅಯ್ಯೋ, ಯಾವನವನು? ಶೀಲಾ ಶೀಲಾ ಶೀಲಾ.
ನಾ ಬಂದಿನಿ, ಬೇರ್ ತಂದಿನಿ,
ಏನಾಯ್ತು?
ನೀವಿನ್ನೂ ಬದುಕೇ ಇದ್ದೀರಾ?
ಇನ್ನು ಬದುಕಿದ್ದೀರಾ? ಏ ಅಲ್ಲೇನ ಮಾಡ್ತಾ ಇದೀಯಾ?
ಅಲ್ಲೇ ಅದ ಉಪ್ಪಿನಕಾಯಿ ಅಲ್ಲ ರೀ, ನೀವು ಕೊಟ್ಟಿರೋ ಗಿಡ ಸತ್ತೋಗ್ಬಿಡ್ತು.
ಉಪ್ಪಿನಕಾಯಿ ಏನು? ಹಾ,
ಸತ್ತೋಗ್ಬಿಡ್ತು, ಎಲೆ ಎಲ್ಲ ಒಣಕೊಂಡು ಸತ್ತು ಹೋಗ್ಬಿಡ್ತು. ನೀವು ಸತ್ತೋಗ್ಬಿಟ್ರಿ ಅಂತ ಅನ್ಕೊಂಡ್ಬಿಟ್ಟೆ. ಸಾರಿ ಅಂದ್ರೆ.
ನಾ ಸತ್ತೋಗಿಲ್ಲ. ಬತ್ತದ ಬಾಯಿಗೆ ಸರಿಯಾಗಿ. ಏ, ಅದ್ರಲ್ಲಿ ಒಂದು ಬೇರೆ ಇಲ್ದಿದ್ದಂಗೆ ಎಲ್ಲ ಕಿತ್ ಕೆಳಗಡೆ ಹಾಕವನೆ, ನಾನ್ ಸತ್ತೋಗಿದ್ದೀನಿ ಅನ್ಕೊಬಿಟ್ಟಿದ್ಯಾ?
ಓ, ಸತ್ತಿರೋದೆಲ್ಲ ಕಿತ್ತಿರದ
ಕಿತ್ತಿರದ ನನ್ನ ಹೆಣ ಉಡ್ಸ್ಬಿಟ್ಟನಲ್ಲಿ. ಮಂಜುನಾಥ್ ಮಂಜುನಾಥ್, ನೀನು ಪತಿವ್ರತಿಗೆ ಕಜಿಂಚಿ ಇಟ್ಟರು ನಾನು ಯಾವಳನ್ನು ನೋಡಲ್ಲ, ಯಾರನ್ನು ನೋಡಲ್ಲ ಅಂತ ಅವನ ಜೊತೆ ಹೋಗಿ ಸೆಟ್ಲಾಗ್ಬಿಟ್ಟಿದ್ಯಲ್ಲ ನೀನು ಬಾಯಿ ಮೊಣ್ಣಾಕ.
ನೋಡಿ.
ತಲೆ ಕೆಡ್ಸ್ಕೊಬೇಡಿ ಓದಿಕೆ ಆಗ್ತವ್ರೆ, ನೀವು ತೀರ್ಕೊಂಡು ಹೋದ್ರೆ
ಲೇ, ನೀನ್ ಅವನ್ನ ಕಟ್ಕೊಂಡು ಹೋದ್ರೆ ನಾನೇನೇ ಮಾಡ್ಲಿ?
ತಗೋ ಕೊಡು.
ಇದ್ರಲ್ಲಿ ಸಾಂಗ್ ಹಾಕೊಂಡು ನೀವು ಯಾರನ್ನಾದ್ರೂ ಹುಡ್ಕೊಳ್ಳಿ.
ಇಷ್ಟೊತ್ತಿಲ್ ಕುತ್ಕೊಂಡು ಅವನಿಗೆ ಮ್ಯೂಸಿಕ್ ಹಾಕಿದ್ದಲ್ದೆ ಬೋಸ್ ನಾನು. ಏ ಆ ಏ ಕರ್ಕೊಂಡು ಹೋಗೇ ಬಿಟ್ನಾ? ಜಾಲಿ ಜಾಲಿನ ನಮ್ದೆಲ್ಲ ಖಾಲಿ ಅಣ್ಣ. ಆ ಇರು ಇರು ಇರು, ಒಂದೇ ಒಂದೇ ನಿಮಿಷ ಇರ.
ಕೊಡು. ನೀನ್ ಸ್ಕೆಚ್ ಆಗ್ತಾ ಇದೆಯಾ? ಹಾಕು ಹಾಕು. ಅಲ್ಲೇ ಟೆನ್ಷನಲ್ಲಿ ಅಲ್ಲೇ ಚಳಿ ಜೋರಾಗೈತಲ್ಲ ಮರೆ. ಏಯ್ ಹೊಂಡನ ಅವನು ಅದು ಬರ್ತಾ ಇಲ್ಲ, ಇದು ಬರ್ತಾ ಇಲ್ಲ, ಇನ್ನೇನು ಮಾಡ? ಏನದಿರೋ ಮರ್ಯ, ಕರ್ಕ ಬಂದವ್ ನಾನು, ಹೊತ್ಕೋಗೋರ್ ನೀವು ಇದ್ದೀರೇನೋ. ಯಪ್ಪ, thanks, thank you.